ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬೈಕ್ ಮೇಲೆ ಮರ ಬಿದ್ದು ಸ್ಥಳದಲ್ಲೇ ಮೃತಪಟ್ಟ ಬೈಕ್ ಸವಾರ. ರಾಷ್ಟ್ರೀಯ ಹೆದ್ದಾರಿಯ ನಿರ್ಲಕ್ಷ್ಯಕ್ಕೆ ಎಕ್ಕುಟ್ಟು ಹೋದ ಹುಬ್ಬಳ್ಳಿ ರಸ್ತೆ, ಹೈರಾಣಾಗುತ್ತಿರುವ ಪ್ರಯಾಣಿಕರು. ಅಂಗನವಾಡಿ ಮಕ್ಕಳಿಗೆ ಅಪಾಯದ ಮುನ್ಸೂಚನೆ ನೀಡುತ್ತಿರುವ ರಾಜೀವ ನಗರದಲ್ಲಾದ ಭೂಕುಸಿತ. ಮಂಚಿಕೆರೆ ರಸ್ತೆಯಲ್ಲಿ ಮಳೆಗಾಳಿಗೆ ತಲೆಕೆಳಗಾಗಿ ರಸ್ತೆ ಮಧ್ಯ ಬಿದ್ದ ಮರ. ಇಸಳೂರು ಗ್ರಾಮವನ್ನಲ್ಲಿ ಹಣದಾಟ, ಗ್ರಾಮ ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ತಾಯಿ ಹೆಸರಲ್ಲಿ ಮರ ನೆಟ್ಟು ವನಮಹೋತ್ಸವ ಆಚರಿಸಿದ ಬಂಕೇಶ್ವರ ಪ್ರೌಢಶಾಲೆಯ ಮಕ್ಕಳು.
ಚಲಿಸುತ್ತಿದ್ದ ಬೈಕ್ ಮೇಲೆ ಮರ ಬಿದ್ದು ಯುವಕನೋರ್ವ ಸ್ಥಳದಲ್ಲಿಯೇ ದಾರುಣವಾಗಿ ಸಾವು ಕಂಡ ಘಟನೆ ಯಲ್ಲಾಪುರ ತಾಲೂಕಿನ ಮಂಚಿಕೆರೆ ಸಮೀಪ ನಡೆದಿದೆ. ಕಬ್ಬಿನಗದ್ದೆಯ ವಿನಾಯಕ್ ಮಂಜುನಾಥ್ ಈಡಿಗ ಮೃತಪಟ್ಟ ಯುವಕನಾಗಿದ್ದಾನೆ. ಸಿರ್ಸಿ ತಾಲೂಕಿನ ಚಿಪ್ಗೆಯಿಂದ ದಾಸನಕೊಪ್ಪದವರೆಗಿನ ರಸ್ತೆಯು ಸಂಪೂರ್ಣವಾಗಿ ಎಕ್ಕುಟ್ಟು ಹೋಗಿದ್ದು, ಕೊನೆ ಪಕ್ಷ ರಸ್ತೆ ದುರಸ್ತಿಯಾದರೂ ಮಾಡಿಕೊಡಿ ಎಂದು ಆ ಭಾಗದಲ್ಲಿ ದಿನನಿತ್ಯ ಸಂಚರಿಸುವ ಜನರು, ವಾಹನದಾರರು ಹೆದ್ದಾರಿ ಪ್ರಾಧಿಕಾರದವರಿಗೆ ಅಂಗಲಾಚಿ ಬೇಡಿದರೂ ಮಾನ ಮರ್ಯಾದೆ ಇಲ್ಲದಂತೆ ನಡೆದುಕೊಳ್ಳುತ್ತಿರುವ ಪ್ರಾಧಿಕಾರದವರು ರಕ್ತದ ಹೊಳೆ ಹರಿಯುವವರೆಗೂ ಮೌನ ವಹಿಸಿ ಕುಳಿತಿರುವುದು ಆ ಭಾಗದ ರಾಜಕಾರಣಿಗಳನ್ನು ತಲೆ ತಗ್ಗಿಸುವಂತೆ ಮಾಡಿದೆ. ಅರಣ್ಯ ಇಲಾಖೆಯಿಂದ ಕ್ಲಿಯರೆನ್ಸ್ ಪ್ರಮಾಣ ಪತ್ರ ಬಂದರೂ ನಮ್ಮ ರೋಡ್ನ ಟ್ಯಾಕ್ಸ್ ತಿಂದು ತೆಗುತ್ತಿರುವ ಹೆದ್ದಾರಿ ಪ್ರಾಧಿಕಾರದವರು ಹೊಸ ರಸ್ತೆ ಇರಲಿ, ಕನಿಷ್ಠ ಪಕ್ಷ ಹೊಂಡ ತುಂಬುವ ಕೆಲಸ ಮಾಡುತ್ತಿಲ್ಲವೆಂದರೆ ನಿಜವಾಗಲೂ ಅತ್ಯಂತ ಕಳವಳಕರವಾದ ಸಂಗತಿಯಾಗಿದೆ. ಇದರಿಂದ ಬೇಸತ್ತ ಸಿರ್ಸಿ ತಾಲೂಕಿನ ಜನರೇ ಸಿಡಿದೆದ್ದು ಶ್ರಮದಾನಕ್ಕೆ ಮುಂದಾಗಿದ್ದು, ಪ್ರಾಧಿಕಾರದವರು ಈ ಸುದ್ದಿ ತಿಳಿದ ಮೇಲಾದರೂ ಹೊಂಡ ಮುಚ್ಚುವ ಕಾರ್ಯಕ್ಕೆ ಮುಂದಾಗುತ್ತಾರೆಯೇ ಎಂಬುದನ್ನು ಕಾದು ನೋಡಬೇಕಾಗಿದೆ.
ರಾಜೀವನಗರದ ಅಂಗನವಾಡಿ ಶಾಲೆ ಬಳಿ ರಸ್ತೆ ಪಕ್ಕದಲ್ಲಿ ಭೂಕುಸಿತ ಉಂಟಾಗಿದ್ದು, ಇದರಿಂದ ಅಂಗನವಾಡಿ ಮಕ್ಕಳಿಗೆ ಅಪಾಯವಾಗುವ ಸಾಧ್ಯತೆ ಇದೆ. ಬೋರ್ವೆಲ್ಗಾಗಿ ಅಳವಡಿಸಿದ ಪೈಪ್ಲೈನ್ ಕುಸಿತ ಉಂಟಾಗಿದ್ದು, ಕಳಪೆ ಕಾಮಗಾರಿಯೇ ಕುಸಿತ ಉಂಟಾಗಲು ಕಾರಣ ಎನ್ನಲಾಗುತ್ತಿದೆ. ಭೂಕುಸಿತದಿಂದ ಉಂಟಾದ ಹೊಂಡವನ್ನು ಕೂಡಲೇ ಮುಚ್ಚಬೇಕೆಂದು ಆ ಭಾಗದ ನಿವಾಸಿಗರು ಆಗ್ರಹಿಸಿದ್ದಾರೆ. ಯಲ್ಲಾಪುರ ತಾಲೂಕಿನ ಮಂಚಿಕೆರೆ ರಸ್ತೆಯಲ್ಲಿ ಬಿದ್ದ ಬೃಹತ್ ಗಾತ್ರದ ಮರವನ್ನು ಅರಣ್ಯ ಇಲಾಖೆಯವರು ಗ್ರಾಮಸ್ಥರ ನೆರವಿನಿಂದ ತೆರವುಗೊಳಿಸುವ ಮೂಲಕ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ಬೀಸಿದ ಗಾಳಿ ಮಳೆಗೆ ರಸ್ತೆ ಮಧ್ಯೆಯೇ ಮರ ಬಿದ್ದಿದ್ದರಿಂದ ವಾಹನ ಸಂಚಾರ ಸುಮಾರು ಎರಡು ಗಂಟೆಗಳ ಕಾಲ ಸ್ಥಗಿತಗೊಂಡು ಪ್ರಯಾಣಿಕರು ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ನಂತರ ಬಂದ ಅರಣ್ಯ ಇಲಾಖೆಯವರು ಗ್ರಾಮಸ್ಥರ ನೆರವಿನಿಂದ ಮರ ಕಡಿದು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು.
ಇಲ್ಲವಾ? ಆಯ್ತು, ಏ ಬೈಕಲ್ಲಿ ಪಾಸ್ ಆಗ್ತದೆ.
ಸಿರ್ಸಿ ತಾಲೂಕಿನ ಇಸಳೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಗ್ರಾಮವನ್ನಲ್ಲಿ ನಡೆಯುವ ಕೆಲಸದಲ್ಲಿ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿರುವ ಆರೋಪ ಗ್ರಾಮಸ್ಥರಿಂದ ಕೇಳಿಬಂತು. ಗ್ರಾಮ ಒನ್ನಲ್ಲಿ ಇಪ್ಪತ್ತೈದು ರೂಪಾಯಿಗೆ ಆಗುವ ಕೆಲಸಕ್ಕೆ ಎರಡ್ನೂರ ಐವತ್ತು ರೂಪಾಯಿವರೆಗೂ ಗ್ರಾಮಸ್ಥರಿಂದ ಹೀರುತ್ತಾರೆ ಎನ್ನುವ ಗಂಭೀರವಾದ ಆರೋಪವನ್ನು ಗ್ರಾಮಸ್ಥರು ಕಂದಾಯ ಇಲಾಖೆಯ ಅಧಿಕಾರಿಗಳ ಎದುರು ಚರ್ಚಿಸಿ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದರು.
ನೋಡಿ, ಮತ್ತೆ ಅನೌನ್ಸ್ ಮಾಡಿ, ಅನೌನ್ಸ್ ಮಾಡೋಣ.
ಈಗ ನೋಡ್ರಿ, ಈಗ ಒಂದು ಮಾತು ಹೇಳ್ತೇನೆ ನಾನು. ಗ್ರಾಮ ಒಂದು ಪ್ರೈವೇಟ್, ಇದು ಗೌರ್ಮೆಂಟ್ ಸಂಬಂಧ ಇಲ್ಲ, ನಮ್ಮ ಪಂಚಾಯತ್ ಸಂಬಂಧ ಇಲ್ಲ. ಆದ್ರೆ ನಾವು ಈ ವಿಷಯದ ಬಗ್ಗೆ ಮಾತಾಡೋದು.
ಗೌರ್ಮೆಂಟ್ ಸಂಬಂಧ ಐತಿ, ಗೌರ್ಮೆಂಟ್ ಸಂಬಂಧ ಐತಿ. ಅಲ್ಲ, ಒಂದು ನಿಮಿಷ, ನಾವು ಪಂಚಾಯತಿಂದ ರೂಮ್ ರೆಂಟ್ ಕೊಟ್ಟಿವಿ, ಕಂದಾಯ ಫ್ರಾಂಚೈಸಿ ಕೊಟ್ಟಿದ್ದೈತಿ. ನಾವು ನೇರವಾಗಿ ಮಾತಾಡ್ತಾ ಇದ್ದೇವಲ್ಲ.
ಸರ್, ಈಗ ಈಗ ಅದು ಪ್ರೈವೇಟ್ ಇಲ್ಲಿ ಈಗ ಅದು ಪ್ರೈವೇಟ್ ಇರ್ಬೋದು, ಆದ್ರೆ ಇಲ್ಲಿ ಕೇಳಿ,
ಗೌರ್ಮೆಂಟಿಗೆ ಸಂಬಂಧ ಇಲ್ಲ, ಎಲ್ಲಾ ಇಲಾಖೆಗಳ ಅರ್ಜಿಯನ್ನು ಹಾಕ್ಬೋದು ಅಲ್ಲಿ. ಎಲ್ಲಾ ಇಲಾಖೆ ಅರ್ಜಿಗಳನ್ನು ಹಾಕ್ತಾರೆ, ಗೌರ್ಮೆಂಟಿಗೆ ಸಂಬಂಧ ಇಲ್ಲ ಅಂತಲ್ಲ.
ಈಗ ಪ್ರೈವೇಟ್ ಇರ್ಬೋದು, ನಾವಿಲ್ಲ ಅಂತ ಹೇಳಿಲ್ಲ.
ಫ್ರಾಂಚೈಸಿ ಕೊಟ್ಟವರು ಗೌರ್ಮೆಂಟ್ ಇಂದಾನೆ ಕೊಟ್ಟಿರೋದು.
ಆದ್ರೆ ಈಗ ನಮ್ ಗೌರ್ ಈ ಗೌರ್ಮೆಂಟ್ ಇಂದ ಮತ್ತೊಂದು ಮಾಡ್ಲಿಕ್ಕೆ ಅವಕಾಶ ಉಂಟಾ? ಈಗ ಗ್ರಾಮ ಮತ್ತೊಂದು ಮಾಡ್ಲಿಕ್ಕೆ ಅವಕಾಶ ಉಂಟಾ?
ಅಲ್ಲ, ಅದು ಬೇರೆಯವ್ರಿಗೆ ಕೊಡ್ಬೋದು.
ಅವ್ರೆ ಅಲ್ಲ ಅಲ್ಲ ಅವ್ರನ್ನ ಬಿಟ್ಟು ಅವರು ಇರ್ತಾರೆ, ಇನ್ನೊಬ್ರು ಇರ್ತಾರೆ, ಆ ಥರ ಅವಕಾಶ ಉಂಟಾ?
ಈಗ ಯಾವ ಗ್ರಾಮ ಪಂಚ ಗ್ರಾಮ ಒಂದು ಒಂದು ಗ್ರಾಮ ಪಂಚಾಯತಿಗೆ ಒಂದೇ ಫ್ರಾಂಚೈಸಿ.
ಹಾ, ಹೌದಲ್ಲ? ಅವಾಗ ಅವರು ಆ ಥರ ಮಾಡೋದು ತಪ್ಪು.
ಅದೇ ಈಗ.
ನಾ ಏನ್ ಹೇಳ್ತೀನಿ, ಅಲ್ಲಿ ಏನ್ ಬಿಲ್ ಹಾಕಿದ್ದಾರೆ ಅದು ತಗೊಳ್ಳಿಕ್ಕಾಗಿಲ್ಲ ಅಂದ್ರೆ ಅವ್ರ ಲೈಸೆನ್ಸ್ ನಂಗೆ ಬೇಡ ಅಂತ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ಲಿ. ನಾ ಹೇಳೋದು ಇಷ್ಟೇ, ಯಾವುದು ಎಕ್ಸ್ಟ್ರಾ ತಗೊಳ್ಳೋದು ತಪ್ಪು ನನ್ನ ಪ್ರಕಾರ. ಇನ್ನೇನು ನೀವು ಹೇಳ್ದಂಗೆ ಐವತ್ತು ರೂಪಾಯಿ ತಗೊಳ್ಳೋದು, ಇಪ್ಪತ್ತೈದು ರೂಪಾಯಿ ತಗೊಳ್ಳೋದು, ಇಪ್ಪತ್ತೈದು ರೂಪಾಯಿಗೆ ಆಗಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ, ಸಣ್ಣ ಅಮೌಂಟಲ್ಲೇ ಮುಗೀತದೆ ಅಂದ್ರೆ ಮಾಡ್ಕೊಳ್ಳಿ, ಅದು ಅವ್ರವ್ರೊಳಗೆ ಬಿಟ್ಟು, ಅದು ನಾವು ಹೇಳೋದಿಲ್ಲ. ಆದ್ರೆ ಸಾರ್ವಜನಿಕರಿಗೆ ಇದು ಎರಡ್ನೂರ ಐವತ್ತು ರೂಪಾಯಿ ಐದ್ನೂರು ರೂಪಾಯಿ ಅಲ್ಲ ಅಂದ್ರೆ ತೊಂದರೆನೇ. ಆ ಥರ ಯಾವ್ದಾದ್ರು ಕಂಪ್ಲೇಂಟ್ ಬಂತಂದ್ರೆ ನೀವು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳೇಬೇಕಾದ್ರೆ.
ನವೀನ್ ಭಾಯ್, ಅಲ್ಲಿ ಅಲ್ಲಿ ಹೆಂಗಾಯ್ತು ಸರ್?
ನೀವು ನೀವು ಸೀರಿಯಸ್ ಆಗಿ ಮಾತಾಡೋದು ಏನು ಡೀಟೇಲ್ಸ್ ಒಳಗೆ ಹೇಳ್ಬಿಡ್ರಿ ಇವತ್ತಿನ ಸಭೆ ಒಳಗೆ.
ಸರ್, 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 ಒಂದು ನಿಮಿಷ, ಸರ್, ಒಂದು ನಿಮಿಷ. ಅಲ್ಲಿ ಆಗಿದ್ದು ಹೆಂಗಾಯ್ತು ಅಂತ ಹೇಳಿದ್ರೆ ನೋಡಿ, ಗ್ರಾಮ ವಾರ್ಡ್ ಒಂದು ನಿಮಿಷ,
ಕಟ್ಸ್ಬಿಡ್ಲಿ. ಅಲ್ಲ, ಗ್ರಾಮದಲ್ಲಿದ್ದವನ್ನ ಕಟ್ಸ್ಬಿಟ್ರೆ ಎಲ್ಲ ಕ್ಲಿಯರ್ ಆಗಿ ಹೋಗ್ತದಲ್ಲ ಇಲ್ಲಿ.
ಅವ್ರಿಗೆ ಅವರಿಂದ ನಮ್ಗೆ ಅವಶ್ಯಕತೆ ಇಲ್ಲ ಸದ್ಯ. ಅಲ್ಲಿ ಆಗಿದ್ದು ಏನಂತ ಹೇಳಿದ್ರೆ, ವಾರ್ಡ್ ಸಭೆ ಒಳಗೆ ಹೇಳಿದ್ದು ನೀವು ಕೇಳಿ, ವಾರ್ಡ್ ಸಭೆ ಒಳಗೆ ಜನ ಏನ್ ಮಾಡಿದ್ರು, ಅವರಿಗೆ ನಮಗೂ ಗೊತ್ತಾಗ್ತದೆ ಅವರಿಗೆ ತೊಂದರೆ ಇದೆ, ಇದು ಗ್ರಾಮ ಒಂದ್ನಲ್ಲಿ ಅಷ್ಟೆಲ್ಲ ಕೆಲಸ ಆಗುದಿಲ್ಲ ಅಂತ ಹೇಳಿದ್ರೆ ಅವ್ರು ಇಪ್ಪತ್ತೈದು ರೂಪಾಯಿ ಹಾಕಿ ನೂರು ರೂಪಾಯಿ ತಗೊಂಡ್ರೆ ನಮ್ದು ಅಭ್ಯಂತರ ಇಲ್ಲ.
ಅವ್ರ ಮೊಬೈಲ್ ಮಾಡ್ತಾರೆ ಬೇಡ, ಅವ್ರ ಭವನರು ಅವ್ರು ಹಂಗೆ ಮಾಡೋರು.
ಅವ್ರೇನ್ ಹೇಳ್ತಾರೆ, ಎರಡ್ನೂರ ಐವತ್ತು ರೂಪಾಯಿ ನಮ್ಮ ಹತ್ರ ವಸೂಲು ಮಾಡಿ ಕಡ್ಡಾಯವಾಗಿ ಕೊಡ್ಲೇಬೇಕು, ಇಲ್ಲ ಅಂತ ಹೇಳಿದ್ರೆ ರಸೀಟಿ ಕೊಡೋದಿಲ್ಲ ಅಂತ ಹೇಳ್ತಕ್ಕ ಮಾತನ್ನು ಈ ಸೆಕ್ರೆಟರಿ ಇದ್ದಾರೆ, ಬಿ ಡಿ ಇದ್ದಾರೆ, ನಮ್ಮ ಸದಸ್ಯರಿದ್ದಾರೆ, ಇವ್ರು ಕೇಳಿದ್ದಾರೆ. ಇದು ನಾನು ನನ್ನ ವೈಯಕ್ತಿಕ ನಾನು ಹೇಳ್ತಾ ಇಲ್ಲ, ನೀವು ಮತ್ತೆ ತಪ್ಪು ತಿಳ್ಕೊಂಡೆ ಅದ್ರ ಬಗ್ಗೆ ನಮ್ಮ ಮೇಲೆ ಇದು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಗ್ರಾಮಸ್ಥರ ಆಡಿದ ಮಾತು ಈ ಗ್ರಾಮಸ್ಥರಿಗೆ ಇಲ್ಲಿ ಕರ್ಕೊಂಡ್ಬಂದು ಅದೆಲ್ಲ ಹೊರಗೆ ಎಬ್ಬಿಸ್ಕೊಳ್ಳೋದ್ರಿಂದ ನಾವು ಮಾತಾಡ್ಕೊಳ್ತೇವೆ ಅಂತ ಹೇಳಿ ನಾವು ಅವರಿಗೆ ತಡೆ ಸದ್ಯಕ್ಕೆ ನಿಲ್ಲಿಸ್ಕೊಂಡ್ವಿ ಅಷ್ಟೇ ಹೊರತು ಕ್ಯಾನ್ಸಲ್ ಮಾಡ್ತಿರೋ ಬಿಡ್ತಿರೋ. ಈಗ ನವೀನ್ ಭಾಯ್ ಹೇಳ್ದಂಗೆ, ನಮ್ಮ ಪರ್ಸನ್ ಹೇಳಿದ್ರು, ಟಿ ವಿ ಹೇಳಿದ್ರು ಹೇಳ್ದಂಗೆ ಅಂತ ಹೇಳಿದ್ರೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಹಾಕಿದ್ರೆ ನೂರು ರೂಪಾಯಿ ತಗೊಳ್ಳಿ, ಅದು ನಾವು ಅವ್ರಿಗೆ ಇದು ಮಾಡ್ತೀವಿ. ನಮ್ಮ ಹತ್ರ ಆಗ್ತದೆ, ನಾವು ಇನ್ನೂರು ರೂಪಾಯಿ ಕೊಡ್ತೀವಿ. ಅದು ನನ್ನ ವೈಯಕ್ತಿಕ. ಅದು ನಾವು ಇನ್ನೊಬ್ಬರಿಗೆ ಇನ್ನೂರು ರೂಪಾಯಿ ಕೊಡ್ರಿ ಅಂತ ಹೇಳ್ತಾ ಅಂತ ಹೇಳಿದ್ರೆ ನನ್ನ ತಪ್ಪಲ್ಲ ಅದು. ಜನ ನಮಗೆ ಕೇಳ್ತಾರೆ ಅಲ್ಲಿ, ನೀವೇನ್ ಮಾಡ್ತೀರಿ ಸದಸ್ಯ? ಅವತ್ತೇ ನಾನು ಪಂಚಾಯತ್ ಒಳಗೆ ಇದ್ದೆ ಮೀಟಿಂಗ್ ದಿನ. ಜನ ನಾಲ್ಕೈದು ಜನ ಬಂದ್ರು, ಪಿ ಡಿ ಅವ್ರು ನನ್ನ ಮೇಲೆ ಸಿಟ್ಟಾದ್ರು, ನೀವು ಜನರಿಗೆ ಇಲ್ಲಿ ಯಾಕೆ ಕರ್ಸಿರಿ ಅಂತ ಹೇಳಿ. ನಾನು ಕರೆಯಿಸಲಿಲ್ಲ, ಅವರೇ ಬಂದಿದ್ದಾಗಿತ್ತು. ಇದೇ ಮಾತು ತಗೊಂಡು ಬಂದಿದ್ರು. ನಾನು ಅವರಿಗೆ ಮುರುಗೇಶನಿಗೆ ಹೇಳಿದೆ, ನೋಡ್ರಿ ಆಗಿದ್ದಾಗಿತ್ತು, ನೀವು ಸುಧಾರಿಸೋದು ಕಳ್ಸಾಕಿ, ಇದು ಮುಂದುವರಿಸ್ಕೋಬೇಡ್ರಿ ಅಂತ ಹೇಳಿದೆ. ಅವ್ರು ಏನ್ ಮಾಡ್ತಾರೆ ಮಾಡಿ, ನಾನು ನೋಡ್ಕೊಳ್ತೇನೆ ಅಂತ ಸಹಿತ ಮಾತಿಗೆ ಅವ್ರು ಹೇಳಿದ್ಮೇಲೆ ಅವ್ರು.
ತಾಯಿಯ ಹೆಸರಿನಲ್ಲಿ ಒಂದು ಮರ ಎಂಬ ಕಾರ್ಯಕ್ರಮದಡಿಯಲ್ಲಿ ಅರಣ್ಯ ಇಲಾಖೆಯ ಸಹಕಾರದೊಂದಿಗೆ ಹೊಸೂರು ಬಂಕೇಶ್ವರ ಪ್ರೌಢಶಾಲೆಯಲ್ಲಿ ವನಮಹೋತ್ಸವದ ಅಂಗವಾಗಿ ಗಿಡ ನೆಡಲಾಯಿತು. ಫಾರೆಸ್ಟರ್ ಮಂಜುನಾಥ್ ಹಾಗೂ ಸಿಬ್ಬಂದಿಗಳು, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಲೋಕೇಶ್ ಕೆ ನಾಯ್ಕ್, ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.